ಮಾರುತಿಯನ್ನ ಕುರಿಗಾರ ಬೊಮ್ಮನಾಳ್ ಅವರು ಕೂಡ ಕಲಾಕಾಣಿ. ಹಾ, ಏ ಕೊಟ್ಟ
Thank you sir.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅವೇ ಎಷ್ಟನೇ ಸಾಲಿ?
ನಾಲ್ಕನೇದು ರೀ.
ಯಾವ್ರು?
ಬೇಲೂರು ರೀ.
ಎಲ್ಲಿ ಸಾಲಿ?
ಅಂದಾನೇಶ್ವರ.
ಇಲ್ಲೇ? ಅಲ್ಲೇ. ಇದು ಹೈಸ್ಕೂಲ್ ಕಾಲೇಜ್ ಇದು?
ಮತ್ತು ಹೈಸ್ಕೂಲ್ ಕಾಲೇಜ್ ಮಾಮ ಇದು.
ಇವತ್ತು ಮಾಮ ಅಂದ್ಲ ಹುಡುಗಿ. ಕಾರ್ಯಕ್ರಮ ಯಶಸ್ವಿ ಆದಟ ಖುಷಿ ಆದ. ಓಕೆ, thank you. ಚೆನ್ನಾಗಿ ಓದ್ಬೇಕ, ಏನಾಗ್ಬೇಕತ್ ಮಾಡಿ ಮುಂದೆ.
I A S officer.
Wow, ಒಳ್ಳೆ ಕನಸು ಕಟ್ಟಾಳ ನಮ್ಮ ಹುಡುಗಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಒಳ್ಳೊಳ್ಳೆ ಸಾಹಿತಿಗಳ ಪುಸ್ತಕ. ನಿಜವಾಗಿರೇನ ತಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ಈ ಲೋಕ ನಮ್ಮ ಲೋಕ ಊಟದಾಗ ಉಪ್ಪಿನಕಾಯಿ ಇದ್ದಂಗ ಅನ್ನೋದು ಅಷ್ಟ. ಉಪ್ಪಿನಕಾಯಿನ ಪೂರ ಊಟ ಆಗಂಗಿಲ್ಲ. ನಮ್ಮ ಲೋಕ, ಈ ಜಾನಪದ ಲೋಕ, ಈ ಸಾಹಿತ್ಯ ಲೋಕ ಬರೀ ಊಟದಾಗ ಉಪ್ಪಿನಕಾಯಿ ಆಗಬೇಕೇ ವಿನಃ ಇದು ಪೂರ ಊಟ ಆಗಬಾರದಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ಪುಸ್ತಕಗಳನ್ನ ಕೊಡ್ರಿ, ಒಳ್ಳೊಳ್ಳೆ ಸ್ಕೂಲ್ಗಳಿಗೆ ಹಾಕ್ರಿ. ಅದು ಎಸ್ಪೆಷಲಿ ಪ್ರಮುಖವಾಗಿ ಮುಖ್ಯ ಪಾತ್ರ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯೊಳಗ ನಿಮ್ಮ ಮಕ್ಕಳನ್ನ ಕಲಿಸುವಂತ ಪ್ರಯತ್ನ ಮಾಡ್ರಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. Thank you, ಧನ್ಯವಾದಗಳು. ನಿಜವಾಗಿ ಇವತ್ತ ಒಳ್ಳೊಳ್ಳೆ I A S office ಆಗಿರುವಂತಹ ನಮ್ಮ ಎಲ್ಲ ಹಿರಿಯರು ಕೂಡ ಸರ್ಕಾರಿ ಶಾಲೆಯೊಳಗ ಕಲ್ತಂತವ್ರು. ಉದಾಹರಣೆಗೆ ನಮ್ಮ ಸಾಹೇಬರು ಕೂಡ ಸರ್ಕಾರಿ ಶಾಲೆಯಿಂದ ಇವತ್ತು ಉನ್ನತ ಮಟ್ಟಕ್ಕೆ ಬಂದಾರ. ಅವ್ರ ಹಾಗೆ ನಿಮ್ಮ ಮಕ್ಕಳು ಕೂಡ ಆಗ್ಲಿ. ನಮ್ಮನ್ನ ಯಾರು ಇಂಪ್ರೆಷನ್ ತಗೋಬೇಡ್ರಿ, ನಾವು ಪಕ್ಕ ಲೋಕಲ್ ಓಡಾಡ್ರ ಬ್ಯಾಡ, ನಮ್ಮ ಹಿಂದೆ ಬರಬೇಡ್ರಿ. ನಾ ಹೇಳೋದು ಇಟ್ಟಾಣ, ನಮ್ಮದು ಊಟದಾಗ ಉಪ್ಪಿನಕಾಯಿ ಇದ್ದಂಗ ಜಾನಪದ ಲೋಕ ಈ ಕಡೆ ಕೇಳ್ರಿ, ಈ ಕಡೆ ಕೈ ಬಿಡ್ರಿ, ಇದನ್ನ ಜೀವನಕ್ಕೆ ಯಾವತ್ತು ಅಳವಡಿಸ್ಬಾಡ್ರಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಏ ಅಣ್ಣ ಹಚ್ಚು. ಭಗವಂತ ಮಳೆ ಹಬ್ಬಗೂ ಸಹಿಸ್ಕೊಳಕ್ ಆಗವಲ್ಲು, ಅದು ಕೂಡ ನಾ ಕಣ್ಣೀರ್ ಹಾಕಕತ್ತೈತಿ. Thank you, ಧನ್ಯವಾದಗಳಂತ ಹೇಳ್ತಾ, ನನ್ನ ಗೆಳತಿ ನನ್ನ ಗೆಳತಿ ದಯವಿಟ್ಟು ಎಲ್ಲಿದ್ರು ಲಘು ಬರ್ರಿ ಅಂತ ಹೇಳ್ತಾ ಈಗ ಕಮಿಟಿ ಅಪೇಕ್ಷೆ ಮೇರೆಗೆ ಮತ್ತೊಮ್ಮೆ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಾಳ ಕಡಬಿಡಿಕೆ ಅನ್ನುವ ಗೀತೆನ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ, ಸುಮಾರು ಒಂದು ಖುಷಿ ವಿಚಾರ ಏನಂದ್ರೆ ಅಣ್ಣ, ಈ ಗೀತೆ ಎಸ್ಪೆಷಲಿ ಬಾಗಲಕೋಟೆ ಅನ್ನೋ ಟೈಟಲು ನಮ್ಮ ಜಿಲ್ಲೆ ನಮ್ಮ ನಮಗ್ ಬಹಳ ಹೆಮ್ಮೆ. ಈ ಒಂದು ಗೀತೆ ಉತ್ತರ ಕರ್ನಾಟಕದಲ್ಲಿ ಬೆಂಗಳೂರು ಭಾಗದೊಳಗ ಲಕ್ಷಾಂತರ ಹಾಡುಗಳ ಮಧ್ಯೆ ಈ ನಮ್ಮ ಬಾಗಲಕೋಟೆ ಜಿಲ್ಲೆ ಹಾಡು ಇವತ್ತು ಈ ಕ್ಷಣಕ್ಕ ಎಂಟನೇ ರ್ಯಾಂಕಿಗೆ ಬಂದದ್ರೇನ. ನಿಜವಾಗಿ ಇದು ಬರುದು ಬಹಳ ಅಪರೂಪ. ಆಕ್ಚುಲಿ ನಾ ಡ್ರೈವರ ಕುಣಿತಾಳ ಕುಣಿತಾಳ ಅನ್ನೋ ಸಾಂಗ್ಗಳು ರ್ಯಾಂಕಿಂಗ್ ಬಂದಿದ್ದು. ಇವತ್ತು ಬಾಗಲಕೋಟೆಯ ಒಂದು ಹೆಸರನ್ನ ಎಂಟನೇ ರ್ಯಾಂಕಿನೊಳಗ ಈ ಹಾಡು ಸದ್ದು ಮಾಡತ್ತದೆ. ಅದೆಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಅಂತ ಹೇಳ್ತಾ ಆ ಕಮಿಟಿಯವರ ಹಾ ಅಲ್ಲಿ ಸರ್ ಹತ್ರ ಇರಪ್ಪಜಿ, ಯಾರು ಬರ್ಲಿಲ್ಲ ಅಂದ್ರೆ ನಾ ಕರ್ಕೊಂಡು ಹೋಗ್ತೀನಿ. ಓಕೆ, ಈಗ ನಿಮ್ಮ ಮಂದಿಗೂ ನೀ ಚಪ್ಪಾಳೆ ಹೊಡ್ಸುವ.
ಹೆಣ್ಮಕ್ಳು ಜಾಸ್ತಿ ಜನ ಬಂದಿರಲ್ರಿ, ಸ್ವಲ್ಪ ಜೋರಾಗಿ ಚಪ್ಪಾಳೆ ಹೊಡೀರಿ.
ಏ ಅಣ್ಣ, ನೀವ್ ಯಾರು ಕ್ಯಾಕಿ ಹೊಡಿಬೇಡ್ರು, ನಮ್ಮ ಪರವಾಗಿದ್ದೀರಿ.
ಅಲ್ಲ, ಇಷ್ಟೇ ಆವಾಜ್, ಇನ್ನೂ ಸ್ವಲ್ಪ ಜೋರಂಗಿ ಹೊಡ್ರಿ, ನನ್ನ ಮರ್ಯಾದೆ ಕಳಿಬೇಡ್ರಿ ಬೇ, ಜೋರಂಗಿ ಹೊಡೀರಿ.
ಏಟ
ಅವ್ರ
ನಮ್ಮದು ನೋಡ, ಏಯ್ ಬದಾಮಿ ತಾಲೂಕಿನ ಮಂದಿ ತಾಕತ್ ಎಟ್ಟೈತಿ ಹೇಳ್ತಾರೆ ಈಗ.
ನಾವು ನಿಮ್ ತಲ ನಿಮ್ ತರ ಚೀರಾಡಂಗಿಲ್ಲ, ಚಪ್ಪಾಳೆ ಹೊಡಿತೀವಿ ನಾವು. ಚಪ್ಪಾಳೆ ಹೊಡಸು. ನೀ ನೀನು ಚಪ್ಪಾಳೆ ಹೊಡ್ಸು.
ಏ ತಡ್ರು, ನಿಮಗೆ ಹೇಳಿಲ್ಲ ಅಣ್ಣ, ನೀವು ಎಚ್ಚಕದಿರಿ ಅನ್ನೋದು ಗೊತ್ತಾಗೋಲ್ಲಲ್ಲ.
ಅಲ್ಲ ಹುಡುಗಿ ಅಲ್ಲ,
ಈಗ ನಿನ್ನ ಪ್ರಕಾರ ಹೆಣ್ಣು ಹೆಚ್ಚು.
ಹೌದು, ಹೆಣ್ಮಕ್ಳೇ ಹೆಚ್ಚು, ಹೆಣ್ಮಕ್ಳೇ ಸ್ಟ್ರಾಂಗ್, ಹೌದಿಲ್ರಿ?
ಏ ಅವಿ ಭಾಳ ಮುಂದೆ ಹೋಗ್ಬೇಡ ಬಾ.
ಹೌದು. ಹಾ,
ಹೆಂಗ ಹೆಚ್ಚಂತೀನಿ ಈಗ?
ಹೆಂಗ ಹೆಚ್ಚು, ಹೆಂಗ ಹೆಚ್ಚಿಲ್ಲ ಅಂತ ಕೇಳು, ಹೇಳ್ತೀನಿ.
ಹಾ ಹಾ ಹೇಳವ.
ನಿಂತಿಯಲ್ಲ ಸ್ಟೇಜ್ ಮೇಲೆ, ಭೂಮಿ ಭೂಮಿ ಒಂದು ಹೆಣ್ಣು, ಅದಕ್ಕೆ ಹೆಚ್ಚು, ಹೆಣ್ಣು ಹೆಚ್ಚು.
ಸ್ಟೇಜ್ ಸ್ಟೇಜ ಹಾ ಹಾ ಹಾ
ಹೌದು, ಭೂಮಿ ಒಂದು ಹೆಣ್ಣು, ಅದಕ್ಕೆ.
ಭೂಮಿ ಹೆಂಗ ಹೆಚ್ಚ? ಅದ ಈಗ ನಿನ್ನ ಪ್ರಕಾರ ಭೂಮಿ ತಾಯಿ ಒಂದು ಹೆಣ್ಣು, ಈ ಸಿರಿಸಮ ಇದು ಹಸಿರು ಒಂದು ಹೆಣ್ಣು, ಭೂಮಿ ತಾಯಿನ ಹೆಚ್ಚಂತೆ ಒಪ್ಕೊಳ್ಳುವಂತ ಮಾತ್ರ ಅಣ್ಣ.
ಹೌದು ಹೌದು,
ಆದ್ರೆ ಈ ಭೂಮಿ ತಾಯಿಗೆ ಒಂದು ಕಳೆ ಬರ್ಬೇಕು, ಹಸಿರು ಹಚ್ಚ ಹಸಿರು ಬೆಳಿಬೇಕಂದ್ರ ವರುಣ ಅನ್ನೋ ಮಳೆರಾಯ ನಮ್ಮ ಅಪ್ಪ ಮನೆಗೆ ಭೂಮಿಗೆ ಬರ್ಬೇಕು. ಅಂದಾಗ ನಿಮ್ಮ ಅವನ್ ನಾಟ್ ನಡೀತೈತಿ ಇಲ್ಲಿ, ಹೌದಲ್ಲ? ಹಾ
ಸಮಾಧಾನ. ನಿನ್ನ ಹಡದ ತಾಯಿನೂ ಒಂದು ಹೆಣ್ಣು.
ಆ ಸೂಪರ್, ಒಪ್ಕೊಳ್ಳುವಂತ ಮಾತ್ರ ಅಣ್ಣ.
ಹೌದು, ಹ್ಮ್,
ನಮ್ಮ ತಂಗಿ ಹೇಳಿದ್ದು ನೂರಕ್ಕೆ ನೂರು ಸತ್ಯ.
ಸತ್ಯ.
ನಮ್ಮ ಅಪ್ಪ ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ?
ಸರಿ, ಬೇಡ ನಮ್ಗೆ ಇತಿಹಾಸ ಎಲ್ಲ ಬೇಡ, ಪ್ರೆಸೆಂಟ್ ಇರೋದೇ ಹೇಳ್ತೀನಿ.
ಹಾ ಪ್ರೆಸೆಂಟ್. ಹಾ
ಬೇಲೂರಲ್ಲ,
ಹಾ ಬೇಲೂರು, ಬೆಂಗಳೂರಲ್ಲ. ಹಾ ಬೇಲೂರು. ಹಾ
ಬೇಲೂರಿಗೆ ಕಾರ್ಯಕ್ರಮಕ್ಕೆ ಕರೆಸಿದಾರಲ್ಲ ಕಮಿಟಿಯವರು.
ಸಿದ್ಧಲಿಂಗೇಶ್ವರ ಗೆಳೆಯರ ಬಳಗದ್ರ.
ಹಾ, ಇವ್ರ ಶೋ ಮುಗ್ದಿಂದ ರೊಕ್ಕ ಕೊಡ್ತಾರ ನೋಡು.
ಹಾ ಹಾ ನೋಟ್ ನೋಟ್ ಐನು.
ಇದು ಹೆಣ್ಣು, ಸಾರಿ ಮೀನ್ಸ್ ಲಕ್ಷ್ಮಿ, ಲಕ್ಷ್ಮಿ ಅಂತಾರ.
ಹಾ ಅಂದ್ರೆ ಈ ಕಾರ್ಯಕ್ರಮ ಮುಗ್ದಿಂದ ಕಮಿಟಿಯರ ನಮ್ಮ ಕೈಯಾಗ ರೊಕ್ಕ ಕೊಡ್ತಾರಲ್ಲ
ರೊಕ್ಕ ಕೊಟ್ರ ಅದ ಲಕ್ಷ್ಮಿ ಅಂತಾರೆ, ಯಾರು ನಾರಾಯಣ ಅನ್ನಂಗಿಲ್ಲ.
ಅವೇ. ನೀ ಒಪ್ಪುವಂತ ಮಾತ ಕರೆ, ನೀ ಆಟ ಸಾಲಿ ಕಲ್ತಿಲ್ಲ, ನಾನು ಕಲ್ತೀನಿ.
ಹೌದು. ಹಾ
ಕಮಿಟಿಯರ ಮುಗ್ದಿಂದ ನಮ್ಮ ಕೈಯ ರೊಕ್ಕ ಕೊಡ್ತಾರ ಕರೆ, ಅದಕ್ಕೆ ಲಕ್ಷ್ಮಿನ ಹತ್ತಾರ.
ಹಾ,
ಅದಕ್ಕೆ ಲಕ್ಷ್ಮಿ ಅಂತ ಒಂದು ಹೆಸರು ಬರ್ಬೇಕಂದ್ರ ಆ ನೋಟಿನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕ ಮತ್ತ, ಹೌದಿಲ್ಲ ಅಣ್ಣ?
ಆದ್ರೂ ಗಾಂಧಿ ನೋಟ್ ಅಂತಾರೇನ್ರಿ? ಇಲ್ಲ, ಲಕ್ಷ್ಮಿ ಅಂತಾರ.
ಅವೇ ಅದು ಲಕ್ಷ್ಮಿ ಅನ್ಸ್ಕೋಬೇಕಂದ್ರ ನಮ್ಮ ಅಪ್ಪ ಗಾಂಧಿ ತಾತ ಅದ್ರಾಗ ಇರ್ಬೇಕ ಮತ್ತ. ನ್ಯೂಟ್ರಲ್ಲ ನೀ ಏನಾರು ಮಾತಾಡೋ ವಿಚಾರದಾಗದೇನವ?
ನಮ್ಮಕ್ಕ ಅಕ್ಕನ್ ಕಳಿಸ್ತೇನೆ ಗಪ್.
ಹಾ ಬಾ.
ಹೆಣ್ ಹೆಚ್ಚಂದ್ರ ನಾ ಹೇಳ್ತೀನಿ ಕೇಳ, ನಾ ಹೇಳ್ತೀನಿ ಕೇಳ್ರಿ ಹೆಂಗ್ ಹೆಚ್ಚಾಗ್ತಾರ ಅಂತ ಹೇಳಿ.
ಹಾ
ಕೃಷ್ಣ ರಾಧಾ ಅನ್ನಂಗಿಲ್ಲ, ರಾಧಾ ಕೃಷ್ಣ ಅಂತಾರ.
ಹೆಂಗ?
ರಾಧಾ ಕೃಷ್ಣ ಅಂತಾರ, ಕೃಷ್ಣ ರಾಧಾ ಅನ್ನಂಗಿಲ್ಲ, ರಾಧಾ ಕೃಷ್ಣ.
ಕೃಷ್ಣ ಕೃಷ್ಣಿಗೆ ಎಟ್ಟ ಮಂದಿ ಅದಾರ ನೆಕ್ ಲೆಕ್ಕ ಇದ್ದೇನ?
ಫಸ್ಟ್ ಹೆಸರು ತಗೊಳ್ಳಿ ಯಾರ? ರಾಧಾ ರಾಧಾ ರಾಧಾ.
ಏ ಅಣ್ಣ, ಏ ಗುದ್ದಾಡಬೇಡ. ಈಗ ನೀ ಸಣ್ಣಕೆದಿ, ಅಂಗಳದಾಗ ಆಟ ಆಡ್ತಿರ್ತಿ.
ಹಾ ಹೌದು, ಆಟ ಆಡ್ತಿರ್ತೀನಿ,
ಈಗ ನಮ್ಮ ಕಮಿಟಿಯವ್ರು ನಮ್ಮ ಕಾಕರ್ ನಿಮ್ಮ ಮನೆಗೆ ಬರ್ತಾರ.
ಬರ್ತಾರ.
ಮನೆಗೆ ಬಂದು ನಿಮ್ಮ ಅವ್ವ ಎಲ್ಲಿ ಅದಾಳ ಅಂತ ಕೇಳ್ತಾರ, ನಿಮ್ಮ ಅಪ್ಪ ಎಲ್ಲಿ ಅದಾನ ಅಂತ ಕೇಳ್ತಾರ.
ಏನ್ ಕೇಳ್ತಾರ ಅಣ್ಣ? ಏನ್ ಕೇಳ್ತಾರ?
ನಿಮ್ಮ ಅಪ್ಪ ಎಲ್ಲ ಅಂತ ಕೇಳ್ತಾರ.
ಅದಕ್ಕ ಹೇಳೋದು, ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಆಪ್ ಯಾರು ಅನ್ನೋದು ಇಂಪಾರ್ಟೆಂಟ್ ಆಕತಿ. ಹಂಗ ಕುರಿ ಎಟ್ಟದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿಯಾಗ ಎಟ್ಟ ಟಗರದ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಅಲ್ಲ, ಹಾ ಅಲ್ಲ, ನಿಮ್ಮ ಅಪ್ಪನ ತಲೆ ಮ್ಯಾಗ ಯಾರು ಕೂತಾರ?
ನಮ್ಮ ಅಪ್ಪನ ತಲೆ ಮ್ಯಾಗ ಯಾರು ಗೊತ್ತಿಲ್ಲ.
ಏ ಯಾಕ ನಮ್ ನಮ್ಮ ಅಪ್ಪನ ತಲೆಗ ಯಾರು ಕೂತಾರ? ನಮ್ಮ ನಮ್ಮ ಅವ್ವ ಗಂಗಾ ತಾಯಿ ಕೂತಾಳ.
ಆ ಗಂಗವನ ಮ್ಯಾಗ ಚಂದಪ್ಪ ಮಾಮ ಅದಾನ, ನೆನಪಿರ್ಲಿ.
ನಿಮ್ಮ ಚಂದಪ್ಪ ಮಾವನ್ ಮ್ಯಾಲ ಹೈಸ್ ಯಾರು ಬರ್ತಾರ? ನಮ್ ಗಂಗಾ ತಾಯಿನೇ ಬರ್ತಾಳ.
ನಿಮ್ಮ ಗಂಗಾ ತಾಯಿ ಬರ್ಬೇಕಂದ್ರ ನಮ್ಮ ಅಪ್ಪನ ಚಂದಪ್ಪನ ಪರ್ಮಿಷನ್ ತಗೊಂಡ ಹೊರ ಬರ್ಬೇಕಾಕಿ.
ಏ ಏ ಏನ್ ಚುರುದ ಸೋಮ?
ಅದಕ್ಕ ನಾ ನಮ್ಮ ಹುಡುಗರಿಗೆ ಹೇಳ್ತೀನಿ ಅವಾಗ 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 ನಮ್ಮ ಹುಡುಗರಿಗೆ ಒಂದು ಕಿವಿ ಮಾತು ಹೇಳ್ತೀನಿ ನಾ.
ಹಾ, ಏನದು?
ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ ದೋಸ್ತ.
ಹಾ,
ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ, ಒಂದು ವರ್ಷದಾಗ ಹತ್ತು ಹುಡುಗ್ಯಾರ ನಿನ್ನಿಂದ ಬೆನ್ನ ಹತ್ತಾರ.
ಹತ್ರಿ.
ಮತ್ತ
ನೀವ್ ಇಟ್ಟೆಲ್ಲ ಸಾಧನೆ ಮಾಡಕ್ ಕಾರಣ ಯಾರು?
ಯಾರು
ಯಾ ನಾವಿರ್ತೀರ, ಅದ್ರ ಹಿಂದ ನಾವಿರ್ತೀವಿ. ನಿಮ್ ಸಾಧನೆ ಮಾಡಕ್ಕ ಹೆಣ್ಮಕ್ಳೇ ಕಾರಣ.
ನನ್ನಿಂದ ಯಾರು ಇಲ್ಲ ಇಲ್ಲ
ಅದ್ರ ಸ್ಫೂರ್ತಿ ನಾವೇ, ಗೊತ್ತೈತಿ?
ಹಂಗಲ್ಲಪ್ಪ ಅದ ನಮ್ಮ ಸಾಧನೆಗೆ ನಾವ ಸ್ಫೂರ್ತಿಗಳು.
ಹಾ, ಹೆಂಗ?
ಬ್ಯಾಡ ಬಿಡು, ನಾ ಹೇಳ್ತಿದ್ದೆ ಎಲ್ಲ ನಮ್ಮ ಲೋಕಲ್ ನಮ್ಮ ದೋಸ್ತರು ಬಂದಾರ, ಹಳೆ ಟ್ರಾಜೆಡಿ ಬ್ಯಾಡ.
ನಿಜ ನಿಮ್ ತಲೆ ಮುಟ್ಕೊಂಡ್ ಹೇಳ್ರಿ. ನಿಮ್ ನಿಮ್ ಏನೋ ಸಾಧನೆ ಮಾಡ್ಬೇಕಂದ್ರ,
ಬೇಕಾದಾಗ ಮಾವ,
ನೀವೇನೋ ಸಾಧನೆ ಮಾಡ್ಬೇಕಾದ್ರ,
ಬೇಕಾದಾಗ ಮಾವ.
ನೀವೇನೋ ಸಾಧನೆ ಮಾಡ್ಬೇಕಾದ್ರ ಅದ್ರಿಂದ ನಾವ್ ಇರ್ತೀವಿ. ಹೌದಾ ಹುಡುಗರೇ?
ಏ ಅವೇ ಬಾ, ಊರಾಗ ಓಡಾಡ್ರಿದ್ರೆ ಇಂಥವು ಕಾರ್ಯಕ್ರಮ ಆಕ್ಕವ್, ಇಲ್ಲ ಅಂದ್ರೆ ಆಗೋದ ಇಲ್ಲ ಅವು.
ಉಡಾ ಹುಡುಗರೇ? ಅಲ್ಲ, ಇರೋದಿಟ್ಟದಿರೋ ಎಟ್ ಎಟ್ರ ಕಾಕಿ ಕ್ಯಾಕಿ ಹೊಡಿತಿರೋ ನೀವು ಎಟ್ರ?
ಅಪಿ ಇವು ಸಣ್ಣ ಸಣ್ಣ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ.
ಅದಕ್ಕೆ ಅನ್ನೋದು ನಿಮ್ ಮಕ್ಳಲ್ಲ,
ಏಯ್
ಮಕ್ಳಲ್ಲ ಇವ್ರು,
ಮತ್ತ ನೀ ಹೇಳಿಲ್ಲ ಅಂದ್ರೆ ಊರ ದಾಟೋದಿಲ್ಲ, ಸುತ್ತಲೂ ಕಾಂಪೌಂಡ್ ಐತಿ.
ದೇವ್ರ ಕೊಟ್ಟ ಮಕ್ಳು ಇವ್ರು.
ಹಾ ಹಂಗ ಹೇಳ, ಬ್ಯಾರೆ ಏನಾರ ಅಂದೆ ಅಂದ್ರೆ ಮೊದಲ ಬದಾಮಿ ತಾಲೂಕ್ ಮಂದಿ.
ನಿಮ್ ಹುಡುಗರು ಎಷ್ಟ್ ಶಾಣೆ ಅದಾರಕ್ಕಿ ಒಂದ್ ಸ್ವಲ್ಪ ಹೇಳಸ್.
ಹಾ ನಾ ಡ್ರೈವರ
ಇನ್ನ ಕೇಳಿ ಹೇಳ್ತಾರ.
ಪ್ರೀತಿಯ ಪರಿವಾಳ ಹೋಗಿಂದ ಇನ್ನೆಲ್ಲ ಐತ್ರಿ, ಹೋಗೋ ಮನಿಗೆ.
ಯಾ
ಯಾದಿ ಮ್ಯಾಲ ಶಾದಿ. ಇಲ್ಲೇ ಇಷ್ಟು ಮಂದಿ ಅದರ ಸುಳ್ಳ ನನ್ನ ಎಂಟು ದಿನ ಕಾಡಿ ಕರೆಸಿದ್ರಲ್ಲ ಅಣ್ಣ ನೀವು.
ಅಯ್ಯೋ, ಅದೇ ಏನ್ರೆ,
ಹುಟ್ಟಿದ ಊರಿಗೆ ಹೋದರ ಅದಕ್ಕ ನಾವು ಕನ್ನಡ ಸರಿಯಾಗಿ ಯಾರು ಶಾನ್ಯರಾಗವಲ್ಲ.
ಅದೇ ನಮ್ ಹೆಣ್ಮಕ್ಳು ಎಷ್ಟು ಬ್ರಿಲಿಯಂಟ್ ಅದಾರ ಗೊತ್ತೈತೇನು?
ಹೆಂಗ
ನಮ್ ಹೆಣ್ಮಕ್ಳು ಎಷ್ಟು ಬ್ರಿಲಿಯಂಟ್ ಅದಾರ, ರ್ಯಾಂಕ್ ಸ್ಟೂಡೆಂಟ್ ನಾವು, ಹೌದಿಲ್ರಿ? ನಾವ್ ಹೆಣ್ಮಕ್ಳ
ಓ ಭ್ರಮೆ.
ಏನ್ ಭ್ರಮೆ ಕರೆ ಹೇಳ್ರಿ, ರ್ಯಾಂಕ್ ಸ್ಟೂಡೆಂಟ್ ನಾವು. ಈ ನಿಮ್ಮಂಗ ಮೂವತ್ತೈದು
ಏ ನಾವು ಹೆಮ್ಮೆಯಿಂದ ಹೇಳ್ಕೊತೀವಣ್ಣ, ಎಸ್ ಎಲ್ ಸಿ ಬರೀ ಮೂವತ್ತೈತು ಒಂದ್ ಪಾಸ್ ಆಗ್ಯಾನ ನೋಡಣ.
ಅಯ್ಯಾರಿ,
ಇದ್ರ ಮ್ಯಾಗ ಹೆಚ್ಚಿಗೆ ಕೊಡ್ತಾರಂದ್ರೆ ಬ್ಯಾಡ ನಮಗ, ಜಸ್ಟ್ ಪಾಸ್ ಆದ್ರ ಸಾಕು ನಾವು.
ಅದೇ ನಾವು ನೂರಕ್ ನೂರ್ ಬರ್ಲಿಲ್ಲ ಅಂದ್ರ ಎಷ್ಟು ಅಳ್ತೀವಿ ಮನ್ಯಾಗ ಕೂತು ಗೊತ್ತೈತೇನ?
ಏ ಅವಿ, ನೀ ನೂರ ತಗೋ, ಏಳ್ನೂರ ತಗೋ, ಎಟ್ಟು ತಗೊಂಡ್ರೆ ಏನೈತಿ? ನಾಳೆ ಮೂವತ್ತೈದು ತೊಂದ್ರ ಮನಿಗ್ ಮುಸುರು ತಿಕ್ಕಕ್ ಬರೋದು ಐತೆ ಐತಿ.
ಹಲೋ ಎಕ್ಸ್ಕ್ಯೂಸ್ ಮೀ, ನಾವೇನ್ ಮುಸ್ರಿ ತಿಕ್ಕಂಗಿಲ್ಲ, ಇನ್ನೊಬ್ರಿಗೆ ಆಳ್ ಇಟ್ಕೊಂಡ್ಕೆ ಹಸ್ತೀವಿ ನಾವು.
ಆಳ್ನಾರ್ ಕೈ ಕೊಟ್ರ
ಆಳಾರು ಕೈ ಕೊಟ್ರ
ಆಳ್ನಾರ್ ಕೈ ಕೊಟ್ರ ಅವಾಗ ಅವಿನ ಹಾಪಾಪಿ.
ಅವತ್ತೊಂದ್ ದಿವ್ಸ ನಾವ್ ಮಾಡ್ತೀವಿ, ಮತ್ ಮರ್ದಿನ ಬರ್ತಾರ ಅವ್ರು.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಹುಲಿಗಳು. ಹಾವ್ ಯಾವ ನಾವು ಆಧಾರ್ ಕಾರ್ಡ್ ಮಂದಿ ಒಟ್ಟ ಮಾತಾಡ್ಸೋದಿಲ್ಲ ಈಗ, ನಾ ಬಿಟ್ಟು ಬಿಟ್ಟು ನಾವು.
ಅವ್ರು ನಮ್ ಹೆಣ್ಮಕ್ಳ ನನ್ ಮಾತ್ ಅಷ್ಟೇ ಕೇಳ್ತಾರ ಅವ್ರು.
ಹಾ
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಚಪ್ಪಾಳೆ.
I ಐ ಏನ
ಹುಲಿ ಅದಿ ನಾವು, ಟೈಗರ್ ಟೈಗರ್ ಅದಿ ನಾವು, ಟೈಗರ್ ಟೈಗರ್ ಅದಿ ನಾವು.
ಏನ ಅಂದ್ರ
ಹುಲಿ ಹುಲಿ ಗರ್ಜನ
ಐ ಏನವ
ಹುಲಿ.
ಎಲ್ಲಿ ಹಾಕದಾವ?
ಮತ್ತೆಲ್ಲಿ ಇರ್ಬೇಕಾಗಿತ್ತು
ಯಾವ್ದ್ರ ಕಾಡ್ನಾಗ ಜಂಗಲ್ನಾಗ ಎಲ್ಲಾರ ಇರ್ಬೇಕಪ್ಪ.
ಅಲ್ಲಿ? ಮತ್ ನೀವೇನ ಬಿಲ್ಡಪ್ ಕೊಡ್ತೀರಿ, ನಾ ಸಿಂಹ ಅದೀನಿ ಹುಲಿ ಅದೀನಿ ಅಂತ ಹೇಳಿ.
ಏ ಅವಿ, ಇಲ್ಲದ ನೋಡಿ, ಎಲ್ಲಿದ್ರು ಹುಲಿಗಳ ಇವು, ಕಾಡ್ನಗರ ಇರ್ಲಿ ನಾಡ್ನಗರ ಇರ್ಲಿ.
ಅಯ್ಯ, ಇವು ಹುಲಿ ಆಗೋ ಮುಸುಡಿಗಳ ಅಯ್ಯೋ, ಏ ಮುಸುಡಿಗಳ ಅಯ್ಯೋ, ನಾ ನಂಬಕಿಲ್ಲ.
ಏ ಮಕ ನೋಡ್ ಲವ್ ಮಾಡ್ಬೇಡ್ರಿ, ಮನಸ್ ನೋಡ್ ಲವ್ ಮಾಡ್ರಿ.
ನೀವು ಹೊರಗೆ ಹೆಂಗಿರ್ತೀರಿ, ಮನ್ಯಾಗ ಹೆಂಗಿರ್ತೀರಿ ನಮಗ್ ಗೊತ್ತಾಗಂಗಿಲ್ಲನ?
ಹೆಂಗ
ಮನ್ಯಾಗ ಬಂದ್ರ ಇಲಿ ಆಗಿರ್ತೀರಿ.
ಅವೇ ನೀ ಅಂತಿ ಈಗ ಆಧಾರ್ ಕಾರ್ಡ್ ಪ್ರೀತಿ ನಾ ಊರಿಗೆ ಹೋಗ್ಬಿಡ್ತೇನಂತ.
ಹಾ ಹೌದು, ಮತ್ತ ಆಧಾರ್ ಕಾರ್ಡ್ ಫ್ರೀ ಫ್ರೀ ಅದಾವು.
ಅಲ್ಲಲ್ಲ, ನಿನಗೊಂದು ಕಿವಿ ಮಾತು ಹೇಳ್ತೀನಿ, ಹೊಳ ಮೊಳ ಆಧಾರ್ ಕಾರ್ಡ್ ಪ್ರೀದ ಅಂತ ಊರಿಗೆ ಹೋಗ್ಬೇಡ.
ಹಾ ಹೋತೀವಿ ನಾವು, ಟ್ರಿಪ್ ಮಾಡಕ್ ಹೋತೀವಿ.
ನಿನ್ನ ಒಳ್ಳೇದಕ್ಕೆ ಕೇಳತ್ತೀನಿ, ಬ್ಯಾಡ.
ಯಾಕ
ನೀ ಇತ್ತಾಗ ಹೋಗ್ಬೇಕು, ನನ್ನ ಹಳೆ ಲವರ್ ಇತ್ತ ಬರ್ಬೇಕು, ಅದೆಲ್ಲ ಯಾಕೆ ಬೇಕು?
ಅಟ್ Metre ಐತೆನ ನಿಮಗ?
Okay, thank you.
ಅಷ್ಟು ಕರ್ಸ್ಕೊಳ್ಳೋಟ್ ಮೀಟರ್ ಐತೆನ?
ಅವೇ ಏ ಬಾದಾಮಿ ತಾಲೂಕಿನ ಮಂದಿ ಬಗ್ಗೆ ಮೀಟರ್ ಬಗ್ಗೆ ಮಾತಾಡಬೇಡ ಬಾ, ನನಗೆ ಗೊತ್ತಿಲ್ಲ.
ಏ ಮೀಟರ್ ಐತೆನ? ಅಟ್ ಧೈರ್ಯನೇ ಇಲ್ಲ ಅವರಿಗೆ. ಹಾ.
Okay, thank you. ಮುಂದಿನ ಗೀತೆ ನಮ್ಮ ತಂಡದ ಲೋಕಲ್ ಪ್ರತಿಭೆ, ನಮ್ಮ ಹಲೋ ಹಲೋ ನಮ್ಮ ಕಲಾ ತಂಡಕ್ಕ ನಮ್ಮ ಬಾದಾಮಿಯ ಮಂಜಕ್ಕ ಹೌಸ್ನೂರವರು ಕೂಡ ಸಾವಿರದ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟರ. Thank you ಅಕ್ಕ, thank you so much. Sound sound.